ಮಹಾರಾಷ್ಟ್ರದಲ್ಲಿ ಮುಂಬರುವ ವಿಧಾನಸಭಾ ಚುನಾವಣೆಯ ಪ್ರಚಾರಕ್ಕೆ ಚಾಲನೆ ನೀಡಲಿರುವ ಶಿವಸೇನಾ ಅಧ್ಯಕ್ಷ ಉದ್ಧವ್ ಠಾಕ್ರೆ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಸವಾಲು ಹಾಕಿದರು. ಒಂದೋ ನೀವು ಬದುಕುತ್ತೀರಿ ಅಥವಾ ನಾನು ಎಂಬ ಅವರ ಹೇಳಿಕೆ ಭಾರತೀಯ ಜನತಾ ಪಕ್ಷದ ಪ್ರತಿಭಟನೆಗೆ ಪ್ರಚೋದಿಸಿತ್ತು. ಮುಂಬೈನಲ್ಲಿ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರ ಚುನಾವಣಾ ಪೂರ್ವ ಸಿದ್ಧತಾ ಸಭೆಯಲ್ಲಿ ಮಾತನಾಡಿದ ಠಾಕ್ರೆ, ನಾವು ಎಲ್ಲವನ್ನ ಸಹಿಸಿಕೊಂಡಿದ್ದೇವೆ, ಆದರೆ ದೃಢವಾಗಿ ನಿಂತಿದ್ದೇವೆ ಮತ್ತು ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಪಾಠ ಕಲಿಸಿದ್ದೇವೆ ಎಂದು ಹೇಳಿದರು. ನಮ್ಮ ಪಕ್ಷವು ಮುರಿದು ಹೋದರೆ ನಾವು ಕೇಂದ್ರೀಯ ತನಿಖಾ ಸಂಸ್ಥೆಗಳಿಂದ ಮರೆಯಾಗಿದ್ದೇವೆ. ಹಣದ ಬಲವನ್ನ ನಮ್ಮ ವಿರುದ್ಧ ಬಳಸಲಾಯಿತು. ಅವರು ನಮ್ಮನ್ನ ಜೈಲಿಗೆ ತಳ್ಳಲು ಬಯಸಿದ್ರು, ಆದರೆ ನಾವು ಎಲ್ಲವನ್ನ ಉಳಿಸಿಕೊಂಡು ಜಯಶೀಲರಾಗಿದ್ದೇವೆ ಎಂದು ಅವರು ಹೇಳಿದರು. ಉದ್ಧವ್ ಠಾಕ್ರೆ ಮತ್ತು ಆದಿತ್ಯ ಠಾಕ್ರೆ ಇಬ್ಬರನ್ನ ಜೈಲಿಗೆ ತಳ್ಳಲು ಫಡ್ನವೀಸ್ ಪಿತೂರಿ ನಡೆಸುತ್ತಿದ್ದಾರೆ ಎಂದು ಮಾಜಿ ಗೃಹ ಸಚಿವ ಅನಿಲ್ ದೇಶ್ಮುಖ್ ಅವರಿಗೆ ಹೇಗೆ ತಿಳಿಸಿದ್ರು ಎಂಬುದನ್ನು ಮಾಜಿ ಮುಖ್ಯಮಂತ್ರಿ ವೇದಿಕೆಯಲ್ಲಿ ನೆನಪಿಸಿಕೊಂಡರು. ನೀವು ನೇರವಾಗಿ ವರ್ತಿಸಿದರೆ ನಾವು ನೇರವಾಗಿರುತ್ತೇವೆ, ಆದರೆ ನೀವು ವಕ್ರವಾಗಿ ಆಡಿದರೆ ನಾವು ಹಾಗೆಯೇ ಮಾಡುತ್ತೇವೆ. ಈಗ ನೀವು ಉಳಿಯುತ್ತೀರಿ ಅಥವಾ ನಾನು ಇರುತ್ತೇನೆ ಎಂದು ಫಡ್ನವೀಸ್ಗೆ ಠಾಕ್ರೆ ಎಚ್ಚರಿಕೆ ನೀಡಿದರು. ಪ್ರಧಾನಿ ಮೋದಿಯವರ ಭಾಷಣಗಳನ್ನು ಕೇಳುವುದು ಹೇಗೆ ನೋವಿನಿಂದ ಕೂಡಿದೆ ಎಂದು ಠಾಕ್ರೆ ಕೇಳಿದರು. ಲೋಕಸಭೆ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತರ ಮತಗಳನ್ನು ಮಾತ್ರ ಪಡೆಯುವ ಬಿಜೆಪಿ ಆರೋಪದ ಮೇಲೆ ಠಾಕ್ರೆ ಹೆಚ್ಚಿನ ಸಂಖ್ಯೆಯ ಮುಸ್ಲಿಮರು ಹಾಜರಿದ್ದ ಘಟನೆಯನ್ನ ವಿವರಿಸಿದರು. ಅವರು ಹಿಂದೂ ಅಥವಾ ಅವರ ಹಿಂದುತ್ವದ ಪರಿಕಲ್ಪನೆಯ ಬಗ್ಗೆ ನಮಗೆ ಮೀಸಲಾತಿ ಇದೆಯೇ ಎಂದು ಪ್ರಶ್ನಿಸಿದರು. ಸಭಿಕರು ಸರ್ವಾನುಮತದಿಂದ ಇಲ್ಲ ಹೇಳಿದರು. ಪಕ್ಷವನ್ನ ಒಡೆದು ತೊರೆದವರು ಈಗ ಪಕ್ಷಕ್ಕೆ ಮರಳಲು ಬಯಸುತ್ತಿದ್ದಾರೆ. ತೊರೆಯಲು ಬಯಸುವವರು ಹೋಗಬಹುದು, ಆದರೆ ನಮ್ಮ ಶಿವಸೇನೆ ಸೈನಿಕರೊಂದಿಗೆ ನಾವು ರಾಜಕೀಯ ಹೋರಾಟವನ್ನ ಮುಂದುವರಿಸುತ್ತೇವೆ, ಏಕೆಂದರೆ ನಮ್ಮ ಹೆಸರು ಅವರಲ್ಲಿ ಭಯ ಮೂಡಿಸಿದೆ ಎಂದು ಶಿಂದೆ ಬಣದ ವಿರುದ್ಧ ಕಿಡಿಕಾರಿದರು. ಮುಖ್ಯಮಂತ್ರಿ ಏಕನಾಥ ಶಿಂದೆ ನೇತೃತ್ವದ ಗುಂಪಿಗೆ ಹಂಚಿಕೆಯಾದ ಶಿವಸೇನೆ ಹೆಸರು ಮತ್ತು ಚುನಾವಣಾ ಚಿಹ್ನೆಯ ವಿವಾದವು ಜನರಲ್ಲಿ ಗೊಂದಲವನ್ನ ಸೃಷ್ಟಿಸಿದೆ. ಆದರೆ ಸುಪ್ರೀಂ ಕೋರ್ಟ್ ತೀರ್ಪು ನಮ್ಮ ಪರವಾಗಿ ಬರುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.